ಎಲ್ಲರಿಗೂ ನಮಸ್ಕಾರ, ಸರಿತಾ ವಿಲೇಜ್ ವ್ಲಾಗ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಕೂಡ ಮರಿಬೇಡಿ. ಇವತ್ತು ನಾನು ಫ್ಲವರ್ ರಂಗೋಲಿ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತಿದ್ದೀನಿ. ಫಸ್ಟಿಗೆ ಈ ಥರ ರೌಂಡ್ ಶೇಪಲ್ಲಿ ಹಾಕೋಬೇಕು. ಆಮೇಲೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಪುಕ್ಕಗಳನ್ನ
ಹೀಗೆ ಒಂದೊಂದು ಲೇಯರ್ನ ಎಳ್ಕೋಬೇಕು, ಆವಾಗ ಈಸಿ ಆಗುತ್ತೆ.
ಬಿಡಿಸ್ಕೊಂಡ್ರೆ ಬಣ್ಣ ತುಂಬೋಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಕಡೆಯವರೆಗೂ ನೋಡಿ, ಇದರಲ್ಲಿ ಒಂದು ಟ್ವಿಸ್ಟ್ ಇದೆ. ಪ್ಲೀಸ್ ಕಡೆಯವರೆಗೂ ನೋಡಿ, ನನಗೆ ಸಪೋರ್ಟ್ ಮಾಡಿ. ಯಾರ ಮನೇಲೆಲ್ಲ ಮಕ್ಕಳಿದ್ದಾವು, ಯಾವ ಥರ ಕ್ವಾಟ್ಲೆ ಕೊಡ್ತಾರೆ ಅಂತ ನೀವು ಕೂಡ ನೋಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ, ಈ ಥರ ಒಂದೊಂದೇ ಗೀಟನ್ನ ಎಳ್ಕೊಬೇಕು. ಫಸ್ಟು ಪುಕ್ಕಗಳನ್ನ ಬಿಡಿಸ್ಕೊಂಡು ಆಮೇಲೆ ಅದ್ರ ಮಧ್ಯೆ ಹೀಗೆ ಎಳ್ಕೊತ ಹೋಗಬೇಕು. ಯಾರಿಗೆಲ್ಲ ರಂಗೋಲಿ ಹಾಕಲಿಕ್ಕೆ ಬರೋದಿಲ್ಲ ಅವರೆಲ್ಲ ಈ ಥರ ಸಿಂಪಲ್ ರಂಗೋಲಿ ದೇವ್ರ ಮನೆ ಮುಂದೆ ಮತ್ತು ತುಳಸಿ ಕಟ್ಟೆಗಳ ಮುಂದೆ ಹಾಕಲಿಕ್ಕೆ ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ನೋಡಿ, ಈ ಥರ ಅದ್ರ ಮೇಲ್ಗಡೆ ಸಹ ಹಾಗೆ ಒಂದೊಂದು ಎಲೆ ಟೈಪಲ್ಲಿ ಹಾಕಿ ಎಳ್ಕೊಂಡ್ರೂ ಆಗತ್ತೆ. ಆದರೆ ಗ್ರೀನ್ ಕಲರು ಪುಕ್ಕಕ್ಕೆ ಪಿಂಕ್ ಕಲರು ಮತ್ತು ಎಲೆಗಳಿಗೆ ಗ್ರೀನ್ ಕಲರ್ ತುಂಬಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ರಂಗೋಲಿ ನಾವು ಬಿಟ್ಟರೆ ಹೇಗಿರುತ್ತೆ ಅಂತ. ಯಾರಿಗೆಲ್ಲ ಈ ಬ್ಲಾಗ್ ಇಷ್ಟ ಆಯಿತು, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ.